Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಮುದ್ದೇಬಿಹಾಳ ತಾಲೂಕಿನ ಬಸರಕೋಡದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಹೇಮರೆಡ್ಡಿ ಮೇಟಿ, ಉಪಾಧ್ಯಕ್ಷರಾಗಿ ಬಾಬು ಸೂಳಿಬಾವಿ ಎರಡನೇ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂಘದ ಕಚೇರಿಯಲ್ಲಿ ಮಂಗಳವಾರ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಗಳಿಗೆ ತಲಾ ಒಂದೊಂದೇ ನಾಮಪತ್ರ ಸಲ್ಲಿಕೆ ಆದ ಹಿನ್ನೆಲೆಯಲ್ಲಿ ಎರಡೂ ಸ್ಥಾನಗಳಿಗೆ ಅವಿರೋಧ ಆಯ್ಕೆ ನಡೆದಿದೆ ಎಂದು ಚುನಾವಣಾಧಿಕಾರಿ, ಸಹಕಾರ ಅಭಿವೃದ್ಧಿ ಅಧಿಕಾರಿ ವಿಎಸ್ ಉತ್ನಾಳ್ ತಿಳಿಸಿದರು.
ರವಾನಿಸಲಾಗಿತ್ತು. ಎಲ್ಲ ಅರ್ಹ ಅರ್ಹರಾದ ಆಡಳಿತ ಮಂಡಳಿ ಸದಸ್ಯರಿಗೆ ಎಲ್ಲರಿಗೂ ನೋಟಿಸನ್ನು ಕೊಡಲಾಗಿ ಈ ದಿನ ನಾಮಪತ್ರ ನಾಮಪತ್ರ ಸ್ವೀಕರಿಸಲು ಸಮಯಾವಕಾಶ ಕೊಟ್ಟಾಗ ಅಧ್ಯಕ್ಷ ಸ್ಥಾನಕ್ಕೆ ಸ್ಥಾನಕ್ಕೆ ಹೇಮಣ್ಣ ಬ ಮೇಟಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಬಾಬು ಮ ಸೂಳಿಬಾವಿ ಒಂದೇ ನಾಮಪತ್ರಗಳು ಸ್ವೀಕಾರವಾಗಿರುವುದರಿಂದ, ಈಗಾಗಲೇ ಸಮಯವು ಮುಕ್ತಾಯವಾಗಿರುವುದರಿಂದ ಆ, ಪರಿಶೀಲಿಸಲಾಗಿ ಸರಿ ಇದ್ದು, ಅಧ್ಯಕ್ಷರಾಗಿ ಹೇಮಣ್ಣ ಬ ಮೇಟಿ, ಉಪಾಧ್ಯಕ್ಷರಾಗಿ ಬಾಬು ಮ ಸೂಳಿಬಾವಿಯವರು ಆಯ್ಕೆಯಾಗಿರುವುದನ್ನು ಘೋಷಿಸುತ್ತೇನೆ.
ಎರಡನೇ ಅವಧಿಗೆ ಆಯ್ಕೆಯಾದ ನೂತನ ಅಧ್ಯಕ್ಷ ಹೇಮರೆಡ್ಡಿ ಮೇಟಿ ಮಾತನಾಡಿ, ಆಡಳಿತ ಮಂಡಳಿಯ ಸದಸ್ಯರ ವಿಶ್ವಾಸವನ್ನು ನಾವು ಉಳಿಸಿಕೊಳ್ಳುತ್ತೇವೆ. ಹಿಂದಿನವರು ಮಾಡಿದ ಲೋಪಗಳು ರೈತರಿಗೆ ಸಮಸ್ಯೆಯನ್ನ ಉಂಟು ಮಾಡಿದ್ದವು. ಆದರೆ ನಾವು ಕಳೆದ ಅವಧಿಯಲ್ಲಿ ಏಳ್ನೂರಕ್ಕೂ ಹೆಚ್ಚು ರೈತರಿಗೆ ಸಾಲ ಸೌಲಭ್ಯ ನೀಡಿದ್ದೇವೆ. ರಸಗೊಬ್ಬರ, ಬೀಜದ ಮಳಿಗೆ ಆರಂಭಿಸಿ ರೈತರಿಗೆ ಅನುಕೂಲ ಕಲ್ಪಿಸಿದ್ದೇವೆ. ಸಂಘಕ್ಕೆ ಸ್ವಂತ ನಿವೇಶನ ಖರೀದಿಸಿದ್ದು, ಮುಂದಿನ ವರ್ಷ ಸೊಸೈಟಿಯ ವಾರ್ಷಿಕ ಸಭೆಯನ್ನ ಸಂಘದ ನೂತನ ಕಟ್ಟಡದಲ್ಲಿಯೇ ನಡೆಸುವ ಕಾರ್ಯವನ್ನ ಮಾಡುತ್ತೇವೆ ಎಂದು ತಿಳಿಸಿದರು.
ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಉದ್ದೇಶ ಇಷ್ಟೇ, ಐದು ವರ್ಷದ ಆಡಳಿತದಲ್ಲಿ ನಮಗೆ ಸಾಕಷ್ಟು ಖುಷಿ ಕೊಟ್ಟಂಥ ವಿಚಾರ ತಮ್ಮೆಲ್ಲರಿಗೂ ಗೊತ್ತಿರುವ ವಿಷಯ. ನಲವತ್ತೈದು ವರ್ಷ ಒಬ್ಬರ ಹಿಡಿತದಲ್ಲಿರ್ತಕ್ಕಂಥ ಈ ಒಂದು ಸಹಕಾರಿ ಸಂಘವನ್ನು ಐದು ವರ್ಷದ ಅವಧಿಯಲ್ಲಿ ಈ ಹಿಂದಿರುವ ಒಂದು ವಿಶೇಷ ಏನಂತಂದ್ರೆ, ಹಿಂದಿನ ಐದು ವರ್ಷ ಆಡಳಿತ ಮಂಡಳಿ ಸದಸ್ಯರನ್ನೇ ಹೀಗೆ ಮುಂದುವರಿಸಿ ಯಾರಿಗೂ ಕೂಡ ಒಬ್ಬರನ್ನೂ ಹೆಚ್ಚುವರಿಯಾಗಿ ಯಾರನ್ನೂ ಪಡೆಯದೇನೆ, ಯಾರನ್ನೂ ಕಳ್ಕೊಳ್ಳದೇನೆ, ಸರಿಯಾದ ಎಲ್ಲರ ಒಂದು ಸಂಘದ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ಸಂಘದ ಒಂದು ಅಭಿವೃದ್ಧಿಗಾಗಿ ಊರಿನ ಎಲ್ಲ ನಾಡಗೌಡರಾದಿಯಾಗಿ ಎಲ್ಲ ಹಿರಿಯರ ಸಹಕಾರದೊಂದಿಗೆ ಐದು ವರ್ಷ ಆಡಳಿತದಲ್ಲಿ ಸಾಕಷ್ಟು ಪ್ರಗತಿಯ ಕೆಲಸಗಳನ್ನು ಮಾಡಿದ್ದೇವೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಆ ಒಂದು ದಿಶೆಯಲ್ಲಿ ನಲವತ್ತೈದು ವರ್ಷದ ಒಬ್ಬರ ಕಪಿಮುಷ್ಟಿಯಲ್ಲಿರ್ತಕ್ಕಂಥ ಈ ಸಂಘವನ್ನು ಇವತ್ತು ಐದು ವರ್ಷದಲ್ಲಿ ಸಾಕಷ್ಟು ನಾಲ್ಕು ಹಳ್ಳಿಗಳ ರೈತರ ಸಮಗ್ರ ಶ್ರೇಯೋಭಿವೃದ್ಧಿಗೆ ನಾವು ಕಾರಣೀಭೂತರಾಗಿದ್ದೀವಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಬಹುತೇಕ ಹಿಂದೆ ನಲವತ್ತೈದು ವರ್ಷದಲ್ಲಿ ಮುನ್ನೂರ ಎಂಬತ್ತು ರೈತರಿಗೆ ಸಾಲ ವಿತರಿಸಿದ್ರು. ನಾವು ಕೇವಲ ನಾಲ್ಕು ಐದೇ ವರ್ಷದಲ್ಲಿ ಇವತ್ತು ಏಳ್ನೂರಕ್ಕಿಂತ ಹೆಚ್ಚು ಜನ ರೈತರಿಗೆ ಬಡ್ಡಿ ರಹಿತ ಸಾಲವನ್ನು ವಿತರಿಸಿ ಮತ್ತು ಬರ್ತಕ್ಕಂಥ ರೈತರಿಗೆ ರೈತರ ಅನುಕೂಲಗಳಿಗೆ ಅಂತ ಅನು ಅನುಗುಣವಾಗಿ ಟ್ರ್ಯಾಕ್ಟರ್ ಸಾಲವೇ ಇರ್ಬೋದು, ಪೈಪ್ಲೈನ್ ಸಾಲನೇ ಇರ್ಬೋದು, ಕೃಷಿ ಯಂತ್ರೋಪಕರಣ ಸಾಲನೇ ಇರ್ಬೋದು, ಯಾವುದಕ್ಕೂ ಕೂಡ ಯಾವ ರೈತರನ್ನೂ ಕೂಡ ನಾವು ಮರುಕಳಿಸ ವಾಪಸ್ ಕಳಿಸದೇನೆ ನಮ್ಮ ಸಂಘದಲ್ಲಿರ್ತಕ್ಕಂಥ ಹಣವನ್ನು ಸದ್ಬಳಕೆಯನ್ನು ಮಾಡಿಕೊಂಡು ಸಂಘದ ಏಳಿಗೆಗಾಗಿ ರೈತರ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ಸಾಕಷ್ಟು ಯೋಜನೆಗಳನ್ನು ನಮ್ಮ ಸಂಘದಿಂದ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅದ್ರ ಜೊತೆಗೆ ರಾಸಾಯನಿಕ ಗೊಬ್ಬರ, ಕೀಟನಾಶಕ ಔಷಧಿಗಳನ್ನು ಕೂಡ ಇವತ್ತು ನಾವು ರೈತರಿಗೆ ಬಿಜಾಪುರಕ್ಕೆ ಹೋಗಿ ತರುವಂಥದ್ದನ್ನು ತಪ್ಪಿಸಿ ನಮ್ಮ ನಾಲ್ಕು ಹಳ್ಳಿಯ ಜನರಿಗೆ ನಮ್ಮ ಲೋಕಲ್ ಸೊಸೈಟಿನಲ್ಲೇ ಸಿಗುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಬರುವಂಥ ಮುಂದಿನ ಐದು ವರ್ಷದಲ್ಲಿ ಇನ್ನೂ ಅನೇಕ ಗುರಿಗಳನ್ನು ನಾವು ಆಡಳಿತ ಮಂಡಳಿಯವರು ಇಟ್ಟುಕೊಂಡಿದ್ದೀವಿ. ಇಲ್ಲಿಯವರೆಗೆ ಸಂಘದ ಕಟ್ಟಡ ಇರಲಿಲ್ಲ. ಸುಮಾರು ಐವತ್ತು ವರ್ಷ ಆದರೂ ಕೂಡ ಸಂಘದ ಕಟ್ಟಡಕ್ಕೆ ಒಂದು ನಿವೇಶನ ಜಾಗ ಸಹಿತ ಇರಲಿಲ್ಲ. ಅಂಥದನ್ನು ನಮ್ಮ ಎಲ್ಲ ಆಡಳಿತ ಮಂಡಳಿ ಸದಸ್ಯರ ಒಂದು ಅಪೇಕ್ಷೆಯ ಮೇರೆಗೆ ಸಂಘಕ್ಕೆ ಒಂದು ವಿಶೇಷ ಸ್ಥಳಾವಕಾಶವನ್ನು ಖರೀದಿ ಮಾಡಿಕೊಂಡು ಈಗಾಗಲೇ ಪ್ಲಿಂತ್ ಲೆವೆಲ್ ಕಟ್ಟಡ ಮುಗಿಸಿದ್ದೀವಿ. ಬರುವಂಥ ದಿನಗಳಲ್ಲಿ ಅತಿ ಶೀಘ್ರದಲ್ಲಿ ಸಂಘದ ಕಟ್ಟಡ ಕಟ್ಟಡ ಮುಗಿಸಿ ಸಂಘಕ್ಕೆ ತನ್ನದೇ ಆದಂಥ ಒಂದು ನಿವೇಶನ ಕಟ್ಟಿಕೊಡ್ಲಿಕ್ಕೆ ನಾವೆಲ್ಲರೂ ತಯಾರಾಗಿದ್ದೀವಿ. ಅದರ ಜೊತೆಗೆ ರೈತರಿಗೆ ಬರ್ತಕ್ಕಂಥ ಸರ್ಕಾರದ ಸೌಲಭ್ಯಗಳನ್ನು ಎಲ್ಲವನ್ನೂ ಕೂಡ, ಸರ್ಕಾರದಿಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೂಡ ನಾವು ಪಕ್ಷಾತೀತವಾಗಿ ಎಲ್ಲ ಗ್ರಾಮದ ನಾಲ್ಕು ಗ್ರಾಮದ ರೈತರಿಗೆ ಅನುವು ಮಾಡಿಕೊಡ್ಲಿಕ್ಕೆ ನಾವೆಲ್ಲರೂ ತಯಾರಿದ್ದೀವಿ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮಾರುಕಟ್ಟೆ ಹೊರಗೆ ಎಲ್ಲರ ಹೆಚ್ಚಿನ ಲಾಭ ತಗೋಬೇಕಂತಂದು ಮಾರ್ಕೆಟ್ ಮಾಡ್ಬೇಕಂತಂದ್ರೆ ಮುಖ್ಯವಾಗಿ ನಮಗೆ ಕಾಡೋದು ಮಾಲಿನ quality main quality quality mall ನಾವು ಬೆಳೆದ್ರೆ ಮಾತ್ರ ನಾವೆಲ್ಲರ ಮುಂದುವರೆದು ಬೇರೆ ದೇಶಕ್ಕಾಗಲಿ ಬೇರೆ ರಾಜ್ಯಕ್ಕಾಗಲಿ ಅಥವಾ ಒಳ್ಳೆ ಬೆಲೆಗೆ ನಾವು ಮಾರುವಂಥ ವ್ಯವಸ್ಥೆ ಮಾಡಲಿಕ್ಕೆ ಶಕ್ಯದ.
Quality quality main.
ನಮ್ಮಲ್ಲಿ ರೈತರಿಗಿನ್ನೂ ಅದು ಸ್ವಲ್ಪ ಅವೇರ್ನೆಸ್ ಆಗಿಲ್ಲ. ಒಟ್ಟ ಮಾಲ್ ಬೆಳೆದಂದ್ರೆ ಬೆಳೆಯೋದು ಅಷ್ಟೇ, ಅದರ ಕ್ವಾಲಿಟಿ ತೆಗೆದ್ರೆ ರೇಟ್ ಸಿಗ್ತದೆ ಅನ್ನುವಂಥ ವಿಚಾರ ಇನ್ನೂ ಜನರ ಮನಸ್ಸಿನಲ್ಲಿ ಬಂದಿಲ್ಲ. ಬರುವಂಥ ದಿನಗಳಲ್ಲಿ ನಮ್ಮ ಸಂಘದ ವತಿಯಿಂದ ನಮ್ಗೆ ಶಕ್ತಿ ಇದ್ದಷ್ಟು ಹಳ್ಳಿಗಳಲ್ಲಿ ಅದನ್ನು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ ರೈತರಿಗೆ ಅನುಭವ ಕೊಟ್ಟು ಒಳ್ಳೆಯ ಕ್ವಾಲಿಟಿ ಬೆಳೀರಪ್ಪ, ಬೆಳೆದನ್ನು ನಾವು ಮುಂದಿನ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡುವಂಥ ಸಾಕಷ್ಟು ನನಗೆ ಸ್ನೇಹಿತರಿದ್ದಾರೆ.
ಸಾಕಷ್ಟು ಕಂಪ್ನಿಗಳು ಪರಿಚಯದವ್ರು. ನಾನು ದ್ರಾ ಸುಮಾರು ಈಗ ಹತ್ತು ಹದಿನೈದು ವರ್ಷದಿಂದ ದ್ರಾಕ್ಷಿ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಮೊನ್ನೆನೂ ಕೂಡ ಬಾಳೆ ಎಕ್ಸ್ಪೋರ್ಟ್ ಮಾಡಿದ್ದೀನಿ ನಾನು. ಇನ್ನೂ ಸಾಕಷ್ಟು ನಮ್ಮ ಜಮೀನಲ್ಲಿ ನೋಡಲಿಕ್ಕೆ ಸಾಕಷ್ಟು ಬೆಳೆಗಳದಾವೆ ರೈತರಿಗೆ. ಸುಮಾರು ನೂರ ಐವತ್ತು ಎಕರೆ ಗಿಡಗಂಟಿಗಳನ್ನು, ಹಣ್ಣಿನ ಗಿಡಗಳನ್ನು ಬೆಳೆದಿದ್ದೀನಿ. ಒಂದು ಐವತ್ತು ಎಕರೆ ಪೇರು ಅದ ನಮ್ಮಲ್ಲಿ, ಒಂದು ನಲ್ವತ್ತು ಎಕರೆ ದ್ರಾಕ್ಷಿ ಅದ ನಮ್ಮ ತೋಟದಲ್ಲಿ, ಒಂದು ಇಪ್ಪತ್ತು ಎಕರೆ ಬಾಳೆಕಾಯಿ ಅದ, ಒಂದು ಇಪ್ಪತ್ತು ಎಕರೆ ನುಗ್ಗಿನೂ ಅದ, ಒಂದು ಹತ್ತು ಹನ್ನೆರಡು ಎಕರೆ ಮಾವಿನ ಗಿಡ ಬೆಳೆದೀನಿ. ನಾನು ಆ ಪ್ರಯತ್ನದಲ್ಲಿ ಸಾಗ್ತಾ ಇದ್ದೀನಿ. ಅದ್ರ ಜೊತೆಗೆ ರೈತರನ್ನು ಕೂಡ ಮುಂದಕ್ಕೆ ತೊಗೊಂಡು ಹೋಗುವಂಥ ವ್ಯವಸ್ಥೆಯನ್ನು ಕೂಡ ನಮ್ಮ ಸಂಘದ ವತಿಯಿಂದ ಅವರಿಗೆ ಒಂದು ತಿಳು ತಿಳುವಳಿಕೆಯನ್ನು ಹೇಳಿ ಒಳ್ಳೆಯ ಕ್ವಾಲಿಟಿ ಬೆಳೆದು ಒಳ್ಳೆಯ ರೇಟ್ ಸಿಗುವಂಥ ವ್ಯವಸ್ಥೆಯನ್ನು ಮಾಡುವಂಥ ಪ್ರಯತ್ನ ನಾವು ಮಾಡ್ತೀವಿ.
ದೊಡ್ಡ ರೈತರಿಗೆ ಅಂತ.
ಕಾರ್ಯಾಗಾರ ಮಾಡಿ ರೈತರಿಗೆ ತಿಳುವಳಿಕೆ ಮೂಡಿಸೋದು, ಅವೇರ್ನೆಸ್ ಮಾಡಿದ ಮೇಲೆ ಎಲ್ಲ ಸಣ್ಣ ರೈತರು ಕೂಡ ಒಂದು ಇವತ್ತು ಮಾರ್ಕೆಟ್ದಲ್ಲಿ ಐದು ಆರು ಸಾವಿರ ರೂಪಾಯಿ ತೊಗರಿ ಮಾರ್ತದೆ, ಎಂಟು ಸಾವಿರ ರೂಪಾಯಿ ತೊಗರಿ ಮಾರ್ತದ ಅಂತ ಯಾಕೆ ಮಾರ್ತದ ಅಂತಂದ್ರೆ ಸ್ವಲ್ಪ ಕ್ವಾಲಿಟಿ ಇದ್ರೆ ಮಾರ್ತದ ಅಂತ ನಾವು ತಿಳುವಳಿಕೆ ಹೇಳಿದ್ರೆ ರೈತರು ಆಟೋಮೆಟಿಕ್ಕಾಗಿ ಹೆಚ್ಚಿನ ರೇಟ್ ತೊಗೊಳಿಕ್ಕೆ ಪ್ರಯತ್ನ ಮಾಡೇ ಮಾಡ್ತಾರೆ. ಅದನ್ನು ತಿಳುವಳಿಕೆ ಮೂಡಿಸುವಂಥ ಕೆಲಸ ನಮ್ಮ ಸಾರ್ವಜನಿಕರಿಂದ ಆಗಿಲ್ಲ ಅದು. ಅದಕ್ಕೆ ನಮ್ಮ ಸಂಘ ಸಂಸ್ಥೆಗಳ ಅದಕ್ಕೆ ಬೆನ್ನೆಲುಬಾಗಿ ನಿಂತು ಒಂದು ಸ್ವಲ್ಪ ಅನುಭವ ಕೊಟ್ರೆ ಅದು ರೈತರು ಮುಂದೆ ಬರ್ಲಿಕ್ಕೆ ಚಾನ್ಸ್ ಅದ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕೂಡ ಕೆ ಪಿ ಎಸ್ನ ಈ ಎರಡು ಸಾವಿರ ಇಪ್ಪತ್ತೈದನೇ ಹೊಸ ಅವಧಿಯ ಎಲ್ಲ ಹನ್ನೆರಡು ಜನ ಸದಸ್ಯರು, ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರಿಗೂ ನಾನು ಧನ್ಯವಾದ ಹೇಳ್ತೀನಿ. ಬಸರಕೋಡ ಗುರು ಹಿರಿಯರು ಎಲ್ಲರೂ, ನೀಲಕಂಠರಾವ್ ನಾಡಗೌಡ, ಗೌಡಪ್ಪಗೌಡ ಪಾಟೀಲ್ರು, ಡಿ ಬಿ ಬಿರಾಳ್ ಸಾಹೇಬರು ಎಲ್ಲರೂ ನಮ್ಮನ್ನು ಈ ಸಲ ಹೊಸದಾಗಿ ಅವಿರೋಧವಾಗಿ ಮತ್ತೊಂದು ಎರಡನೇ ಬ ಅವಧಿಗೆ ಆ, ಅ- ಅಧಿಕಾರವನ್ನು ಕೊಡಿಸಿದ್ದಾರೆ. ನಾವು ಒಲ್ಲೆ ಅಂದಿದ್ದೇವೆ ಇದಕ್ಕೆ ಎರಡನೇ ಅವಧಿಗೆ ಮತ್ತೆ ಹೊಸಬ್ರನ್ನ ಮಾಡ್ರಿ ಅಂತ ಅಂದಿದ್ದೆವು. ಇಲ್ಲ, ಈ ಐದು ವರ್ಷ ಚಲೋ ಆಡಳಿತ ಆಗ್ಯದ, ಇದೊಂದು ಐದು ವರ್ಷ ಮುಂದುವರ್ರಿ, ಮುಂದೆ ಯಾರು ಮಾಡ್ತಾರ ನಾವು ಒಪ್ಕೊಂಡು ಆ, ಅವ್ರ ಮಾತಿಗೆ ಮಾನ್ಯತೆ ಕೊಟ್ಟು ಒಪ್ಕೊಂಡು ನಾವು ಮತ್ತೆ ಐದು ವರ್ಷಕ್ಕೆ ಅವಿರೋಧವಾಗಿ ಎಲ್ಲರೂ ಆಯ್ಕೆ ಎಲ್ಲರೂ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಅವ್ರೆಲ್ಲರಿಗೂ ಧನ್ಯವಾದನ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸಂಘದ ಉಪಾಧ್ಯಕ್ಷ ಬಾಬು ಸುಳಿಭಾವಿ ಮಾತನಾಡಿದರು. ಸಂಘದ ಸದಸ್ಯರಾದ ಸಿಂಧು ಬಲ್ಲಾಳ್ ನಾಡಗೌಡ, ಸುನಿಲ್ ಸುಳಿಭಾವಿ, ಸೋಮಪ್ಪ ಮೇಟಿ, ಬಸವರಾಜ್ ಪಾಟೀಲ್, ಲಕ್ಕಪ್ಪ ಸೋಮನಾಳ್, ಶಾಂತಪ್ಪ ಸಂಕನಾಳ್, ಮಡಿವಾಳಪ್ಪ ತಳವಾರ್, ಶೇಖಪ್ಪ ಚಲವಾದಿ, ಪಾರ್ವತಿ ಸಾಲಿಮಠ್, ಸಿದ್ದಮ್ಮ ಬಿರಾದಾರ್, ಗ್ರಾಮದ ಮುಖಂಡರಾದ ನೀಲಕಂಠರಾವ್ ನಾಡಗೌಡ, ಅಪ್ಪುದಣಿ, ಶ್ರೀಶೈಲ್ ಮೇಟಿ, ಡಿಬಿ ಬೇಲಾಳ್, ಮಂಜುನಾಥ್ ಛಲವಾದಿ, ಗೌಡಪ್ಪಗೌಡ ಪಾಟೀಲ್, ಪ್ರಕಾಶ್ ಬಿರಾದಾರ್, ಅಂದಾನಯ್ಯ ಸಾಲಿಮಠ್ ಸೇರಿದಂತೆ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.